ಪ್ರತ್ಯಂಗಿರ ಹೋಮ ಮತ್ತು ವಿಶೇಷ ಪೂಜೆ ನ್ಯೂಸಿಫೈವ್ಗೆ ಸ್ವಾಗತ. ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂನಲ್ಲಿ ಶುಕ್ರವಾರದಂದು ಪ್ರತ್ಯಂಗಿರ ಹೋಮ ಹಾಗೂ ವಿಶೇಷ ಹೂವಿನ ಅಲಂಕಾರ ಮತ್ತು ಪೂಜೆ ನಡೆಯಿತು. ನೂರ ಎಂಟು ಅಡಿಗಳ ಬೇತಾಳ ವಿಗ್ರಹ, ಭದ್ರಕಾಳಿ, ಕಾಲಭೈರವ, ಪ್ರತ್ಯಂಗಿರ, ಕಾಟೇರಮ್ಮ, ಪಾರ್ವತಿದೇವಿ, ನಾಗಮ್ಮ, ವಿಷ್ಣುಮಾಯ, ಕರಿಕುಟ್ಟಿ, ಚಾಟ ದೇವರುಗಳಿಗೆ ಸಂಪ್ರದಾಯದಂತೆ ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು ನಡೆದು ಮಹಾ ಮಂಗಳಾರತಿ ಮತ್ತು ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಆಂಧ್ರಪ್ರದೇಶದ ವಿಜಯವಾಡದ ವಿದ್ವಾನ್ ರವಿಕಿರಣ್ ರವರಿಂದ ಒಣಮೆಣಸಿನಕಾಯಿಗಳಿಂದ ಮಾಡುವ ಪ್ರತ್ಯಂಗಿರ ಹೋಮ ವಿಶೇಷವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮೆಣಸಿನಕಾಯಿಯ ಹೊಗೆಯ ಘಾಟಾಗ್ಲಿ, ಖಾರದ ವಾತಾವರಣವಾಗ್ಲಿ ನಿರ್ಮಾಣವಾಗಲಿಲ್ಲ. ಭಕ್ತರು ಈ ಹೋಮವನ್ನ ಕಂಡು ಭಕ್ತ ಪರವಶರಾದ್ರು. ಪ್ರಧಾನ ಅರ್ಚಕ ಅಘೋರಿ ಚಂದ್ರನಾಥ ಮಾತನಾಡಿ, ಸುಮಾರು ವರ್ಷಗಳ ಕಾಲ ಕಾಶಿಯಲ್ಲಿ ಕಠಿಣ ಶ್ರಮದಿಂದ ವಿದ್ಯೆ ಸಿದ್ಧಿಯಾಯಿತು. ನಂತರದಲ್ಲಿ ಭದ್ರಕಾಳಿ ಉಪಾಸನೆಯಿಂದ ಬೇತಾಳ ಸಿದ್ಧಿಯಾಯಿತು. ಈ ಕಾರಣದಿಂದಾಗಿ ಪ್ರಪಂಚದ ಯಾವ ಭಾಗದಲ್ಲೂ ಕಾಣಸಿಗದ ನೂರ ಎಂಟು ಅಡಿಗಳ ಬೇತಾಳವನ್ನು ನಿರ್ಮಿಸಲಾಗಿದೆ. ಪ್ರತಿ ಶುಕ್ರವಾರದಂದು ಜಿಲ್ಲೆಯ ಮತ್ತು ಪಕ್ಕದ ರಾಜ್ಯಗಳಾದ ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗ್ತಾರೆ. ನೆರೆದಿದ್ದ ಭಕ್ತರು ಮಾತನಾಡಿ, ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಿದಾಗಿದ್ದು, ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು, ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆ ಎಂದರು. ಆರೋಗ್ಯ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಆಸ್ತಿ ಸಮಸ್ಯೆಗಳು, ಮಕ್ಕಳಾಗದೇ ಇರುವುದು, ಇನ್ನು ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಅಂತ ಹರ್ಷ ವ್ಯಕ್ತಪಡಿಸಿದರು.
ನಮಸ್ಕಾರ ಸರ್, ನಮ್ಮ ಹೆಸರು ರಾಜೇಶ್ ಅಂತ. ನಾವು ಈ ಅಮ್ಮನ ಸೇವೆ ಮಾಡೋಕ್ಕೆ ನಾದಸ್ವರ ನುಡ್ಸೋಕೆ ಬರ್ತಾ ಇದ್ದೀವಿ ಇಲ್ಲಿ. ಈ ದಾರಿಯಲ್ಲಿ ಒಂದು ಸರಿ ಹೋದಾಗ ನಮಗೆ ಒಂದು ಸಲ ದೇವ್ರ ಹತ್ರ ಬಂದು ಸೇವೆ ಮಾಡಬೇಕಂತ ನಮಗೊಂದು ಇದು ಬಂದಿತ್ತು. ಅದರಿಂದ ಬಂದುಬಿಟ್ಟು ಇವಾಗ ಇಲ್ಲಿ ಈ ಪ್ರಾಂತದಲ್ಲಿ ವಿಶೇಷ ಏನಂದರೆ, ನಮಗೆ ನೂರೆಂಟಡಿ ಬೇತಾಳ ಪೀಠ ಸ್ವಾಮಿಗಳಿದ್ದಾರೆ. ಅದೇ ರೀತಿ ಕಾಳಿಕಾ ದೇವಿ, ನಮ್ಮ ಭದ್ರಕಾಳಮ್ಮ ಇದ್ದಾರೆ. ಮತ್ತು ಬೇರೆ ಬೇರೆ ರೀತಿಯ ದೇವ ದೇವರುಗಳೆಲ್ಲ ಇದ್ದಾರೆ. ಆಂಧ್ರ, ತಮಿಳ್ನಾಡು, ಅದೇ ರೀತಿ ಬೇರೆ ಮಹಾರಾಷ್ಟ್ರ, ಎಲ್ಲ ಎಲ್ಲ ಕಡೆಯಿಂದ, ಪಲ್ಮನೇರು ಎಲ್ಲ ಕಡೆಯಿಂದನೂ ಇಲ್ಲಿಗೆ ಭಕ್ತಾದಿಗಳೆಲ್ಲ ಬಂದು ಅವ್ರ ಕಷ್ಟಗಳೆಲ್ಲ ಹೇಳ್ಕೊಂಡು, ಮಕ್ಕಳಾಗ್ದಿರೋರಿಗೆ ಮಕ್ಕಳಾಗಿದೆ. ಅದೇ ರೀತಿ ಕುಡಿಕೋರೆಲ್ಲ ಕುಡಿ ಎಣ್ಣೆ ಕುಡಿಯೋರೆಲ್ಲ ಬಂದುಬಿಟ್ಟು ಇಲ್ಲ ತಂತ್ರ ಕಟ್ಕೊಂಡು ಆ ಬೇತಾಳ ಸ್ವಾಮಿನ ಒಂಬತ್ತು ರೌಂಡ್ ಹಾಕ್ಕೊಂಡು ಇಲ್ಲಿ ಹೋದ್ಮೇಲೆ ಅವರಿಗೆಲ್ಲ ಒಳ್ಳೆ ಸಕ್ಸಸ್ ಆಗಿದೆ. ಮತ್ತು ಲ್ಯಾಂಡ್ ವಿಷಯ ಅದನ್ನು ಆಗಿರಲಿ, ಮತ್ತು ಅವ್ರಿಗೆ ಏನನ್ನ ಪರ್ಸ್ನಲ್ ಏನನ್ನ ಪ್ರಾಬ್ಲಮ್ ಏನನ್ನ ಇರಲಿ, ಅದಕ್ಕೆ ನಮ್ಮ ಇಲ್ಲಿ ನಮ್ಮ ಅಘೋರಿ ಚಂದ್ರನಾಥ ಸ್ವಾಮೀಜಿ ಅವರಿದ್ದಾರೆ. ಅವರು ಈ ಆಸ್ಥಾನದ ಪೀಠಾಧಿಪತಿ ಆಗಿರ್ತಾರೆ. ಅವರು ಅವ್ರನ್ನ ಬಂದು ಭೇಟಿ ನೀಡಿ ಭೇಟಿ ನೀಡಿಬಿಟ್ಟು ನಿಮಗೆ ಏನಂತ ಕಷ್ಟಗಳು ಏನಾದರೂ ಇರಲಿ, ಇಲ್ಲಿ ಬಂದುಬಿಟ್ಟು ಆ ಸ್ವಾಮಿಗಳ ಹತ್ರ ಭೇಟಿ ಆಗಲಿ. ಭೇಟಿ ಮಾಡಿಬಿಟ್ಟು ನಿಮಗೆ ಏನೇನು ಪರಿಹಾರ ಬೇಕೋ ಅವ್ರು ಹೇಳ್ತಾರೆ. ಆ ಥರ ಮಾಡ್ಕೊಂಡು ಹೋದರೆ ಒಳ್ಳೆಯದಾಗತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬಂದು ಈ ಸ್ವಾಮಿ.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿಫೈವ್.